ಹಾಯ್, ಹಲೋ, ನಮಸ್ಕಾರ. partha Sarathi youtube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಆರಾಮಾಗಿದ್ದೀರಿ ಅಲ್ವಾ? ತುಂಬ ದಿನ ಆಯಿತು vedio ಮಾಡಿರಲಿಲ್ಲ. ಒಂದು vedio ಮಾಡಿದ್ದೆ ಒಂದು ಜಾಗದ ಬಗ್ಗೆ, ಅದನ್ನು ಇವತ್ತು ಎಡಿಟ್ ಮಾಡಿ ಹಾಕ್ತಾ ಇದ್ದೇನೆ. ಅದು ಯಾವ ಜಾಗ ಅಂತ ಹೇಳಿದರೆ bantwala ದ ಸಮೀಪ ಇರುವಂಥ ಒಂದು ನರಹರಿ ಪರ್ವತ ಅಂತ ಹೇಳಿ. ಈ ನರಹರಿ ಪರ್ವತ ಮಂಗಳೂರಿಂದ ಒಂದು 28 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ BC road ಸರ್ಕಲಿಂದ ಒಂದು 5.5 ಕಿಲೋಮೀಟರ್ ದೂರದಲ್ಲಿದೆ. ಈ ಪರ್ವತದ ವಿಶೇಷ ಏನಂತ ಹೇಳಿದರೆ, ಸ್ವತಃ ನರಹರಿ ಅಂತ ಹೇಳಿದರೆ ಸ್ವತಃ ಪಾಂಡವರು ಮತ್ತೆ srinkrishna ಪರಮಾತ್ಮರು ಇಲ್ಲಿಗೆ ಬಂದು ಆ ಪರ್ವತದ ಮೇಲೆ ಒಂದು ಶಿವನ ದೇವಸ್ಥಾನವನ್ನು ಅವರು ಸ್ಥಾಪನೆ ಮಾಡಿರ್ತಾರೆ. ಯಾಕೆ ಈ ಸೈಡ್ ಬರ್ತಾರೆ ಅಂತ ಹೇಳಿದರೆ, mahabharatha ದ ಯುದ್ಧದ ನಂತರ ಪಾಪ ವಿಮೋಚನೆಗಾಗಿ ಪಾಂಡವರು ಮತ್ತೆ srinkrishna ಪರಮಾತ್ಮ ಇಲ್ಲಿಗೆ ಬರ್ತಾರೆ. ಯಾಕಂತ ಹೇಳಿದ್ರೆ ಈ mahabharatha ಯುದ್ಧ ಆಗಿದ್ದು ಧರ್ಮ ಮತ್ತೆ ಅಧರ್ಮದ ನಡುವೆ, ಧರ್ಮ ಜಯಗೊಳ್ಳುತ್ತದೆ. ಆದರೆ ಪಾಂಡವರ ಮನಸ್ಸಲ್ಲಿ ಒಂದಿರ್ತದೆ, ನಾವು ಕುಟುಂಬಸ್ಥರ ನಡುವೆನೇ ಯುದ್ಧ ಮಾಡಿ ಜಯಗೊಂಡಿದ್ದೇವೆ, ಅದು ಕೂಡ ಒಂದು ಪಾಪಕೃತ್ಯ. ಆ ಪಾಪಕೃತ್ಯವನ್ನು ನಾವು ಪರಿಹಾರ, ಪಾಪ ವಿಮೋಚನೆಗೋಸ್ಕರ ಅವರು ದಕ್ಷಿಣ ಭಾರತದ ಕಡೆಗೆ ಪರ್ಯಟನೆಗೆ ಬರ್ತಾರೆ. ಅಂದರೆ ತೀರ್ಥಕ್ಷೇತ್ರಗಳ ಸಂದರ್ಶನ ಮಾಡ್ತಾರೆ, ಸ್ಥಾಪನೆ ಮಾಡ್ತಾರೆ. ಹೀಗೆ ಅವರು ಮಂಗಳೂರಿಗೆ ಬಂದಿರ್ತಾರೆ. ಅಲ್ಲಿ ಪಾಂಡವ ಗುಹೆ ಅಂತ ಒಂದು ಇದೆ, ಅದು ಬಂದು ಹೋದ ಜಾಗ. ಹಾಗೆ ನರಹರಿ ಪರ್ವತ bantwala ದ ಹತ್ರ ಇನ್ನೊಂದು ಜಾಗ ಇದೆ, bantwala ದ ಸಮೀಪದಲ್ಲಿ ಕಾರಿಂಜೇಶ್ವರ ದೇವಸ್ಥಾನ ಕೂಡ. ಇದೆಲ್ಲ ಅವರೇ ಸ್ವತಃ ನಿರ್ಮಾಣ ಮಾಡಿರುವಂಥದ್ದು. ಈ ಬೆಟ್ಟದಲ್ಲಿ ವಿಶೇಷ ಏನಂತ ಹೇಳಿದರೆ, ಇವರು ಈ ಜಾಗಕ್ಕೆ ಬಂದಿರೋದು ಆಟಿ ಅಮಾವಾಸ್ಯೆ ಆ ಟೈಮಲ್ಲಿ ಬಂದಿರ್ತಾರೆ. srinkrishna ಪರಮಾತ್ಮನ ಆಯುಧ ಆದಂತಹ ಶಂಖ, ಚಕ್ರ, ಗದ, ಪದ್ಮ ಈ ನಾಲ್ಕರ ಅಂದರೆ ಆ ಆಯುಧದ ಕುರುಹು ಅಲ್ಲಿ ಅವರು ನಿರ್ಮಾಣ ಮಾಡ್ತಾರೆ. ಹೇಗಂತ ಹೇಳಿದ್ರೆ, ಆ ನಾಲ್ಕು ಆಯುಧ ಇದೆಯಲ್ಲ, ಅದೇ ರೀತಿಯಾದಂಥ ಕೆರೆಯನ್ನು ಅವರು ಸ್ಥಾಪನೆ ಮಾಡ್ತಾರೆ. ಹಾಗೆ ಅಲ್ಲಿ ಕೆರೆಯನ್ನು ಸ್ಥಾಪನೆ ಮಾಡಿದ ನಂತರ ಒಂದು ಶಿವನ ದೇವಸ್ಥಾನವನ್ನು ಅವರು ಪ್ರತಿಷ್ಠಾಪನೆ ಮಾಡ್ತಾರೆ. ಅದು ಯಾಕಂತ ಹೇಳಿದ್ರೆ, arjuna ನಿಗೆ ದಿನಾಲೂ ಶಿವನ ಪೂಜೆ ಮಾಡುವುದು ಒಂದು ಅಭ್ಯಾಸ ಆಗಿರ್ತದೆ. ಹೀಗೆ ಹಾಗೆ ಇಲ್ಲಿ ಕೆಲವು ಕುತೂಹಲಕರವಾದ ಒಂದು ವಿಶೇಷಗಳು, ವೈಶಿಷ್ಟ್ಯತೆಗಳು ತುಂಬ ಇದೆ. ಈ ಒಂದು ವಿಡಿಯೋದಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗುದಿಲ್ಲ. ಆದರೆ ಸಮಯ ಇದ್ರೆ ನಿಮಗೆ ಒಂದು ಸಲ ನರಹರಿ ಪರ್ವತಕ್ಕೆ ಒಂದು ಸಲ ಭೇಟಿ ಕೊಡಿ. ಹಾಗೆ ಅಲ್ಲಿನ ವೈಶಿಷ್ಟ್ಯತೆಗಳನ್ನು ನೀವೇ ನೋಡಿ. ಹಾಗೆ ಇದರ ಈ ಬೆಟ್ಟದ ಕೆಲವು ಇನ್ಫಾರ್ಮೇಶನ್ಗಳನ್ನು ಅಲ್ಲಿರುವಂಥ ಈ ದೇವಸ್ಥಾನದ ಮ್ಯಾನೇಜ್ಮೆಂಟ್ ಅನ್ನು ನೋಡ್ಕೊಳ್ಳುವವರು ಈ ವಿಡಿಯೋದ ಕಂಟಿನ್ಯೂಯೇಷನ್ ಅಲ್ಲಿ ಅವರು ಸ್ವಲ್ಪ ಡೀಟೇಲ್ಸ್ ಅನ್ನು ಕೊಟ್ಟಿದ್ದಾರೆ. ನೋಡ್ಲಿಕ್ಕೆ ತುಂಬಾ ಚಂದ ಇದೆ ಈ ದೇವಸ್ಥಾನ, ಹಾಗೆ ಆ ಬೆಟ್ಟ. ಒಂದು ಅಂತ ಹೇಳಿದ್ರೆ ಒಂದು ನಿಮ್ಮ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿಕ್ಕೆ ಹೋಗಿ ಕುತ್ಕೊಳ್ಳುವಂಥ ಒಳ್ಳೆ ಜಾಗ ಇದು. ಯಾಕಂದ್ರೆ ಸೂರ್ಯಾಸ್ತ ಹಾಗೆ ಸೂರ್ಯೋದಯ ಎರಡು ಒಳ್ಳೆ, ಅಂದರೆ ಆ ಕ್ಷಣವನ್ನು ಕಳೀಲಿಕ್ಕೆ ಒಳ್ಳೆ ಜಾಗ ಇದು. ಒಮ್ಮೆ ವಿಸಿಟ್ ಮಾಡಿ. ಹಾಗೆ ವಿಡಿಯೋದಲ್ಲಿ ಕಂಟಿನ್ಯೂಯೇಷನಲ್ಲಿ ಅವರ ಮಾತುಗಳು ಬರ್ತದೆ, ನೋಡಿ. ಧನ್ಯವಾದಗಳು.
ಪಂಚಪಾಂಡವರು ಮತ್ತು ಕೃಷ್ಣ ಒಂದು ದಿವಸ ಈ ಬೆಟ್ಟದ ಮೇಲೆ ಬರ್ತಾರಂತೆ. ಬಂದಂತಹ ಕೃಷ್ಣ ತನ್ನ ಆಯುಧವಾದ ಗದಾ ಪದ್ಮ ಶಂಖ ಚಕ್ರ, ಗದೆಯನ್ನು ಬಂಡೆಯಲ್ಲಿಟ್ಟಲ್ಲಿ ಗದಾ ತೀರ್ಥ, ಚಕ್ರವನ್ನು ಬಂಡೆಯಲ್ಲಿಟ್ಟಲ್ಲಿ ಚಕ್ರತೀರ್ಥ, ಶಂಖವನ್ನು ಬಂಡೆಯಲ್ಲಿಟ್ಟಲ್ಲಿ ಶಂಖತೀರ್ಥ ಎಂಬ 4 ತೀರ್ಥ ಕೆರೆಗಳನ್ನು ಕೃಷ್ಣದೇವರು ನಿರ್ಮಾಣ ಮಾಡಿ ಅದರಲ್ಲಿ ತೀರ್ಥೋದ್ಭವ ಮಾಡಿ. ತೀರ್ಥೋದ್ಭವ ಮಾಡಿಗ ಒಟ್ಟಿಗೆ ಪಂಚಪಾಂಡವರು ಇರ್ತಾರೆ. ಅವರು ಈ ಕೆರೆಯಲ್ಲಿ ಸ್ನಾನ ಮಾಡ್ತಾರಂತೆ. ಸ್ನಾನ ಮಾಡಿದಾಗ arjuna ನಿಗೆ ನಿತ್ಯ ಶಿವಪೂಜೆ ಆಗಬೇಕು. ಯಾಕೆಂದರೆ arjuna ನ ಹತ್ರ ಪಾಶುಪತಾಸ್ತ್ರ ಉಂಟು, ಅದಕ್ಕೆ ಶಿವನ ಪೂಜೆ ಆಗಬೇಕು. ಈ ಬೆಟ್ಟದ ಮೇಲೆ ಬರುವಾಗ ಇಲ್ಲಿ ಏನುಂಟು? ಏನಿಲ್ಲ. ಅದಕ್ಕೋಸ್ಕರ ಶ್ರೀಕೃಷ್ಣ arjuna ನ ಹತ್ರ ಇಲ್ಲಿ ಕಲ್ಲಿನಿಂದ ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿ ಪಂಚಪಾಂಡವರು ಕೃಷ್ಣ ದೇವರಿಗೂ ಶಿವದೇವರಿಗೂ ಇಲ್ಲಿ ಪೂಜೆ ಸಲ್ಲಿಸಿ ಹೋಗುವುದು. ಆದ ಕಾರಣ ಈ ಕ್ಷೇತ್ರ ನರಹರಿ, ನರರು ಅಂದರೆ ಪಾಂಡವರು, ಹರಿ ಅಂದರೆ ವಿಷ್ಣು, ವಿಷ್ಣು ಅವತಾರ ಕೃಷ್ಣ, ಅವರು ಏರಿದ ಪರ್ವತ, ಇಲ್ಲಿ ಶಿವನ ಪ್ರತಿಷ್ಠೆ. ಹಾಗೆ ಇಲ್ಲಿ ನರಹರಿ ಸದಾಶಿವ, ಇಲ್ಲಿ ಮುಖ್ಯ ದೇವರು ಶಿವ. ಹಾಗೆ ಗಣಪತಿ ನಾಗದೇವರ ಗುಡಿ ಉಂಟು. ಹಾಗೆ ಈಗ ದೇವಸ್ಥಾನ ಜೀರ್ಣೋದ್ಧಾರದ ಕೆಲಸ ಆಗ್ತಾ ಉಂಟು. ಅದರ ಇನ್ನು ಪೂರ್ತಿ ಗರ್ಭಗುಡಿ ಸಮೇತ ಸುಮಾರು 6 ಕೋಟಿ ವೆಚ್ಚದಲ್ಲಿ ಈ ದೇವಸ್ಥಾನ ಪುನರ್ನಿರ್ಮಾಣ ಆಗಲಿಕ್ಕುಂಟು. ಹಾಗೆ ಇಲ್ಲಿ ಒಂದು ವಿಶೇಷ ತೀರ್ಥ ಸ್ನಾನ, ಆಷಾಢ ಅಮಾವಾಸ್ಯೆ, ಆಟಿ ಅಮಾವಾಸ್ಯೆ ಅಂತ ಹೇಳ್ತಾರೆ. ಅವತ್ತು ಸಾಧಾರಣ ಒಂದು 10,000 ರಿಂದ 15,000 ಜನ ಬೆಳಿಗ್ಗೆಯಿಂದ ಬೆಳಗ್ಗೆ ಅಂದರೆ 4 ಗಂಟೆಗೆ ತೀರ್ಥ ಸ್ನಾನ ಪ್ರಾರಂಭ ಆಗ್ತದೆ. 4ರಿಂದ ಮಧ್ಯಾಹ್ನ 2 ಗಂಟೆಯ ತನಕ ಫುಲ್ ರಶ್ ಇರ್ತದೆ. ಸಾಧಾರಣ ಒಂದು 10,000 ರಿಂದ 15,000 ಭಕ್ತರು ಇಲ್ಲಿ ತೀರ್ಥ ಸ್ನಾನ ಮಾಡಿ ಹೋಗ್ತಾರೆ. ಆವತ್ತಿನ ಆಟಿ ಅಮಾವಾಸ್ಯೆ ಅಷ್ಟೊಂದು ತೀರ್ಥಕ್ಕೆ ಅಷ್ಟೊಂದು ಮಹತ್ವ ಅಂದರೆ, ಆವತ್ತಿನ ಮೊದಲನೇ ದಿವಸವೇ ಪಂಚಪಾಂಡವರು ಇಲ್ಲಿ ಬಂದು ಇಲ್ಲಿ ಒಂದು ದಿವಸ ಉಳ್ಕೊಂಡು ಇಲ್ಲಿ ಈ 4 ತೀರ್ಥಕೆರೆಗಳನ್ನು ನಿರ್ಮಾಣ ಮಾಡಿ ಕೃಷ್ಣದೇವರು ಅದರಲ್ಲಿ ತೀರ್ಥೋದ್ಭವ ಮಾಡಿ ಪಂಚಪಾಂಡವರು ಮಿಂದು ಇಲ್ಲಿ ಶಿವನ ಪೂಜೆ ಮಾಡಿದಂತಹ ಆ ಪುಣ್ಯ ದಿನ. ಅವತ್ತು ಯಾರು ಇಲ್ಲಿ ತೀರ್ಥ ಸ್ನಾನ ಮಾಡ್ತಾರೋ ಅವರ ಕಷ್ಟ ನಿವಾರಣೆಯಾಗ್ತದೆ ಎಂಬ ನಂಬಿಕೆಯಿಂದ ಅವತ್ತು ಸಹಸ್ರಾರು ಭಕ್ತರು ಇಲ್ಲಿ ಬಂದು ಅವತ್ತು ತೀರ್ಥ ಸ್ನಾನ ಮಾಡಿ ದೇವರ ಪ್ರಸಾದವನ್ನು.
ಇದಕ್ಕೆ ಬಾವಿ ಇದೆ, ಕೆರೆ ನೀರೇ.
ಹೌದೌದು, ಇದು ಮಾತ್ರ ದೇವರ ಅಭಿಷೇಕಕ್ಕೆ ಹೋಗುವಂಥ ತೀರ್ಥ. ಅಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಗದಾ ತೀರ್ಥ, ನೀರು ತೆಗೆಯಬಾರದು ಅಂತ. ಯಾಕೆಂದರೆ ಇಲ್ಲಿ ಒಬ್ಬರು ಆವತ್ತಿನ ದಿನ ಭಟ್ರೆ ಒಬ್ಬರು ನಿಲ್ತಾರೆ, ಅವರೇ ತೆಗೆದಾಕ್ತಾರೆ.
ಓ, ಇದರಲ್ಲಿ ಅವರು ತೆಗೆದು ಹಾಕ್ತಾರೆ, ನಮಗೆ ಹಗ್ಗದ್ದು ಹೇಳಿ ಒಂಚೂರು.
ಅಲ್ಲಿ ವಾಲಂಟಿಯರ್ಸ್ ಇರ್ತಾರೆ ಕೆಳಗಡೆ, ಅವರೇ ಒಂದೊಂದು ಸಣ್ಣ ಕೊಡಪಾನ ಉಂಟು, ಅದರಲ್ಲಿ ಅವರೇ ವಾಲಂಟಿಯರ್ಸೇ ತೆಗೆದು ನಿಮ್ಮ ತಲೆಗೆ ಹಾಕ್ತಾರೆ.
ಹಾಂ, ಹಾಕ್ತಾರೆ
ಹಾಗೆ 4 ಕೆರೆಯಲ್ಲಿ ತೀರ್ಥ ಸ್ನಾನ ಮಾಡಿಕೊಂಡು ದೇವರ ಪ್ರಸಾದ ಮಾಡ್ತಾರೆ.
ಇಲ್ಲಿ ಮತ್ತಿನ್ನು ಮೂರು ಕೆರೆಯಲ್ಲಿತ್ತು.
ಕೆಳಗಡೆ ನೋಡಿ
ಕೆಳಗಡೆ.
ಕೆಳಗಡೆ ಇತ್ತಾ?
ಈ ಸೈಡ್ ಶಂಖಚಕ್ರ ಪದ್ಮ, ಅಲ್ಲಿ ಮೂರು
ಹಾಂ ಹಾಂ. ಪದ್ಮ. ಅದೀಗ ಸ್ನಾನ ಮಾಡೋದು ಅದು ಮೂರದ್ದು ಮಾತ್ರ.
ಮತ್ತೆ ಇಲ್ಲಿ ಮಾಡ್ತಾರೆ, ಇಲ್ಲಿ ಭಟ್ರೆ ತೆಗೆದಾಕ್ತಾರೆ.
ಇಲ್ಲಿ ಹಾಕ್ತಾರೆ.
ಭಟ್ರೆ ತೆಗೆದು ಹಾಕ್ತಾರೆ. ಹಾಂ ಹಾಂ.
ಈಗ ಕಳಸ ಸ್ನಾನ ಮಾಡೋದಾದರೆ ಅಲ್ಲಿ ಆ 3 ಕೆರೆಯಲ್ಲಿ ಮಿಂದು ಮತ್ತೆ ಗದಾ ತೀರ್ಥದ ದೇವರ ಅಭಿಷೇಕ ಮಾಡಿ ನಮಗೆ ಕಳಸ ಸ್ನಾನ ಮಾಡಿಸ್ತಾರೆ.
ಉಬ್ಬಸದವರಿಗೆ ಎಂತ ಹೇಳಿದ್ರಿ?
ಇಲ್ಲಿಯ ವಿಶೇಷ ಸೇವೆ ಅಂದರೆ ಈ ಅಸ್ತಮ, ದಮ್ಮು, ನರದೋಷ ಯಾವುದೇ ನಮ್ಮ ಕಷ್ಟಕ್ಕೂ ಇಲ್ಲಿಯ ಶಿವನಿಗೆ ಬಲ್ಲಿ ಉರಿಯಗ್ಗ ಈ ಸೇವೆಯನ್ನು ಕೊಟ್ಟರೆ ನಮ್ಮ ಕಷ್ಟ ನಿವಾರಣೆ ಆಗ್ತದೆ. ಯಾಕೆಂದರೆ ಫಸ್ಟಿಗೆ ನಮಗೆ ಅಂಥದ್ದೇನಾದ್ರು ಪ್ರಾಬ್ಲಮ್, ಉಬ್ಬಸ ದಮ್ಮು ಏನಾದರೂ ಪ್ರಾಬ್ಲಮ್ ಇದ್ದರೆ ನಾವು ಫಸ್ಟಿಗೆ ದೇವರ ಹತ್ರ ಬೇಡಿಕೊಂಡು ಈ ಸೇವೆಯನ್ನು ಕೊಡ್ತೇವೆ ಅಂತ ಹೇಳಿ ದೇವರ ಹತ್ರ ಪ್ರಾರ್ಥನೆ ಮಾಡಿ ನಮ್ಮ ಕಷ್ಟ ಪರಿಹಾರ ಆದ ಮೇಲೆ ಈ ಸೇವೆಯನ್ನು ಕೊಡುವುದು ಇಲ್ಲಿಯ ವಿಶೇಷ ಸೇವೆ ಇದು.
ಬಂದ ನಂತರ ಸೇವೆ.
ಯಾವ ಕಷ್ಟಕ್ಕೂ ನಮಗೆ ಇಲ್ಲಿಯ ಶಿವನಿಗೆ ಆ ಬಲ್ಲಿ ಹರಿಕೆ.
ಹಾಗೆ ಇಲ್ಲಿ ಎಷ್ಟೋ ಸನ್ಯಾಸಿಗಳು ತಪಸ್ಸು ಮಾಡಿದಂಥ ತಪೋಭೂಮಿ ಇದಾಗಿದ್ದು, ಇಲ್ಲಿ ಸನ್ಯಾಸಿ ಗುಡಿ, ಸನ್ಯಾಸಿ ಗುಹೆ ಅಂತಲೂ ಉಂಟು ಅಲ್ಲಿ ಕೆಳಗಡೆ ಬಂಡೆಯಲ್ಲಿ. ಹಾಗೆ ಪಂಚಪಾಂಡವರು ಬಂದದಕ್ಕೆ bheema ನ ಒಂದು ಪಾದದ ಹೆಜ್ಜೆ ಗುರುತು ಕೂಡ ನಮಗೆ ಕೆಳಗಡೆ ಕಾಣಸಿಗ್ತದೆ.
ಅಲ್ಲಿ ಹೋಗ್ಬೋದಲ್ಲ?
ಅಲ್ಲಿ ಕೆಳಗೆ ಹೋಗ್ಬೋದು. ಈಗ ಮೆಟ್ಲುಂಟು, ಸ್ವಲ್ಪ ಇಳಿಬೇಕಲ್ಲಿ, ಪ್ರಾಯದವರಿಗೆ ಸ್ವಲ್ಪ ಕಷ್ಟ. ಅಲ್ಲಿ ಕೆಳಗೆ ಬಂಡೆ ಗುಹೆ ಹಾಗೆ ಉಂಟು, ಅದು ಈಗ ಓಪನ್ ಆಗಿದೆ. ಮೊದಲೆಲ್ಲ ಸನ್ಯಾಸಿಗಳು ತಪಸ್ಸು ಮಾಡಿದಂಥ ಜಾಗ ಅಂತೇಳಿ. ಹಾಗೆಯೇ ಇಲ್ಲಿ ಟೋಟಲ್ 333 ಮೆಟ್ಲುಂಟು. ನೀವೀಗ ಇದು ಸದ್ಯ ರೋಡ್ ಆಯಿತು, ಇಲ್ಲದಿದ್ದರೆ 300 ಮೆಟ್ಲು, 333 ಮೆಟ್ಲು ಹತ್ತಿಯೇ ಬರಬೇಕು. ಏನು ಸಾಮಾನು ಇಲ್ಲಿಗೆ ಹೊತ್ಕೊಂಡೇ ಬರಬೇಕಿತ್ತು. ಈಗ ಒಂದು 2-3 ವರ್ಷದಿಂದ ರೋಡ್ ಆಗಿದೆ. ಈಗ ಯಾವುದೇ ಗಾಡಿ ಬರ್ತದೆ. ಇಲ್ಲಿ ಮೊದಲು ಎಲ್ಲ ಸಾಮಾನು ಅಲ್ಲಿಂದ ದೇವಸ್ಥಾನಕ್ಕೆ ಬೇಕಾದಂಥ ಕಾಯಿಯಿಂದ ಹಿಡಿದು ಎಲ್ಲ. ಈಗ ಜಾತ್ರೆ ಕಾರ್ತಿಕ ಮಾಸದಲ್ಲಿ ಇಲ್ಲಿಯ ಜಾತ್ರೆ, ಕಾರ್ತಿಕ ಅಂದರೆ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಜಾತ್ರೆ ಬರ್ತದೆ. ಅವತ್ತು 2 ದಿವಸ, ಭಾನುವಾರ ಆದಿತ್ಯವಾರ 2 ದಿವಸ ಜಾತ್ರೆ. ಅವತ್ತು ಕೂಡ ಇಲ್ಲಿ ದೇವರ ಬಲಿ ಉತ್ಸವ, ತೀರ್ಥ ಸ್ನಾನಾದಿ ಎಲ್ಲ ನಡೀತದೆ. ಅದೇ 3 ಹೊತ್ತು ಪೂಜೆ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ.
ರಾತ್ರಿ.
ರಾತ್ರಿಯಿಂದ 6:30ರಿಂದ 7 ಗಂಟೆಗೆ ಕ್ಲೋಸ್ ಆಯಿತು.
ತುಂಬ ಜನ ಬರ್ತಾರಾ?
ಭಾನುವಾರ ರಜಾ ದಿನದಲ್ಲೆಲ್ಲ ಜಾಸ್ತಿ. ಹಾಗೆಯೇ ಈ ದೇವಸ್ಥಾನ ಸಮುದ್ರ ಮಟ್ಟದಿಂದ 1000 ಅಡಿಯಷ್ಟು ಎತ್ತರದಲ್ಲಿ ಉಂಟು.
ಹೌದು ಹೌದು.
ಇಲ್ಲಿ ಇದು ನರಹರಿ ಪರ್ವತವು ಕಾರಿಂಜೇಶ್ವರ ಅವರು, ಅಲ್ಲಿಯೂ ಪಾಂಡವರ ಪ್ರತಿಷ್ಠೆ, ಇದು ಪಾಂಡವರ ಪ್ರತಿಷ್ಠೆ.
ಇಲ್ಲ ಅಲ್ಲೂ ನಾವು ಹೋಗಿ ಬಂದದ್ದು.
ಅಲ್ಲಿ ಒಂದು ಗದಾ ತೀರ್ಥ ಅಂತ ದೊಡ್ಡ ಕೆರೆ ಉಂಟು.
ಹೌದು.
ಮೇಲೆ ಜಾನು ತೀರ್ಥ, ಅಂಗುಷ್ಟ ತೀರ್ಥ. ಇಲ್ಲಿ 4 ತೀರ್ಥ ಕೆರೆ, ಗದಾ ಪದ್ಮ ಶಂಖಚಕ್ರ. ಕೃಷ್ಣನ 4 ಆಯುಧಲ್ಲ ಅದೇ ಆಕಾರದಲ್ಲಿ ಉಂಟು. ಗದೆ ಅಂದರೆ ಗದೆಯ ಆಕಾರ, ಅದು ಸೇಪ ಅದೇ ಆಕಾರದಲ್ಲಿ, ಚಕ್ರ ಚಕ್ರಾಕಾರದಲ್ಲಿ ಉಂಟು, ಶಂಖ ಪೂಜಾ ಶಂಖ ಶಂಖಾಕಾರದಲ್ಲಿ ಉಂಟು ಅದು. ಪದ್ಮ ಅಂದರೆ ಕಮಲ, ಕಮಲದ ಆಕಾರದಲ್ಲಿ ಉಂಟು.
ಅದೀಗ ಮೆಟ್ಲು ಏರ್ಕೊಂಡು ಹೋದ್ರೆ ಮಾತ್ರ ನೋಡೋಕ್ಕಾಗೋದಾ?
ಅಲ್ಲ, ಇಲ್ಲ ಅಲ್ಲ, ಮೆಟ್ಲಲ್ಲಿ ಅಲ್ಲ, ಇಲ್ಲಿ ನೋಡಿ, ಈ ಬದಿಯಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಕೆಳಗೆ ಹೋಗ್ಲಿಕ್ಕೆ ಆಗ್ತದೆ, ನೋಡ್ಕೊಂಡು ಬರ್ಬೋದು.
ಇಲ್ಲೇ ಇದೆಯಾ? ಹಾಂ ಹಾಂ. Thanks, ಖುಷಿ ಆಯಿತು.
ಸರಿ, ಆಯ್ತು ಆಯ್ತು.